ಹಿಂದೆ ಆ ಎಂಟೆ ಮಿತಿಯಾಗಿ ಬಳಸೋದ್ರ ಮುಖಾಂತರ ಬೆಳೆಗೆ ಯಾವ ರೀತಿ ನಾವು ನೀರನ್ನು ಉಣಿಸ್ಬೋದು ಅಂತೇಳಿ ಬಿತ್ತನೆ ಬೀಜಗಳನ್ನು ಅದರಲ್ಲಿ ಹಾಕ್ಕೊಂಡು ಭೂಮಿಯಲ್ಲಿ ಸಮನಾಗಿ ಚೆಲ್ಲುತ್ತಿದ್ರು. ಆ ವಿಧಾನವನ್ನು ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ.
ಸರ್ಕಾರ ರೈತರಿಗಾಗಿ ರೂಪಿಸಿರುವ ಯೋಜನೆಗಳ ಸದ್ಬಳಕೆ ಮಾಡಿ. ಅಧಿಕ ಇಳುವರಿ ಮೋಹಕ್ಕೆ ಜಾರಿ ಭೂಮಿಯ ಫಲವತ್ತತೆ ಕಳೆಯದಿರಿ. ರೈತರು ಸಾಲಬಾಧೆಯಿಂದ ಮೃತಪಟ್ಟರೆ 5 ಲಕ್ಷ ರೂಪಾಯಿಗಳು, ಹಾವು ಕಚ್ಚಿ ಅಥವಾ ಮರದಿಂದ ಬಿದ್ದು ಅಥವಾ ಕೃಷಿ ಹೊಂಡದಲ್ಲಿ ಬಿದ್ದು ಆಕಸ್ಮಿಕ ಸಾವನ್ನಪ್ಪಿದರೆ ತಲಾ 2 ಲಕ್ಷ ರೂಪಾಯಿಗಳು, ರೈತರು ಹುಲ್ಲಿನ ಬಣವೆಗೆ ಬೆಂಕಿ ಬಿದ್ದು ನಷ್ಟಗೊಳಗಾದರೆ 20,000 ರೂಪಾಯಿವರೆಗೂ ಹಾಗೂ ಹಸಿರೆಲೆ ಗೊಬ್ಬರ ತಯಾರಿಕೆಗೂ ಸಬ್ಸಿಡಿ ಅನುದಾನ ನೀಡಲಾಗುವುದು. ರೈತರು ಈ ಎಲ್ಲ ಯೋಜನೆಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಬೇಕೆಂದು ಕೃಷಿ ಸಹಾಯಕ ನಿರ್ದೇಶಕ ಮುನಿರಾಜು ಕರೆ ನೀಡಿದರು. ಚಿಕ್ಕಬಳ್ಳಾಪುರ ತಾಲೂಕು ಗಡಿಗ್ರಾಮ ಗೊಲ್ಲಹಳ್ಳಿಯಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಶಾಖೆ ವತಿಯಿಂದ ರೈತ ದಿನಾಚರಣೆ, ಅನ್ನದಾತ ದಿವಸ್ ಸಂಧ್ಯಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೃಷಿ ಸಹಾಯಕ ನಿರ್ದೇಶಕ ಮುನಿರಾಜು, ರೈತರಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿವೆ. ಅವುಗಳನ್ನು ಪಡೆಯಲು ಕೆಲವು ಪ್ರಭಾವಿಗಳು ಮುಂದಾಗುತ್ತಾರೆ. ಆದರೆ ಸಣ್ಣ ಪುಟ್ಟ ರೈತರು, ಪ್ರಗತಿಪರ ರೈತರು ಯೋಜನೆಗಳ ಬಳಕೆಗೆ ಮುಂದಾಗಬೇಕೆಂದು ಹೇಳಿದರು.
ಹೋಬಳಿ ರೈತ ಸಂಪರ್ಕ ಕೇಂದ್ರದಲ್ಲಿ ಅರ್ಜಿಗಳನ್ನ ಪಡೆದುಕೊಂಡು ಕೃಷಿ ಹೊಂಡಗಳು ಮಾಡಿಸೋ ಬಗ್ಗೆ ನಾನು ಕೇಳ್ಕೊಂತೀನಿ. ಅದೇ ರೀತಿ ಹೊಸ ತಾಂತ್ರಿಕತೆಗಳನ್ನ ಅಳವಡಿಕೆ ಮಾಡಲಿಕ್ಕೆ ನಮಗೆ ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆಯಲ್ಲಿ ಹೊಸ ಹೊಸ ತಾಂತ್ರಿಕತೆಗಳನ್ನ ನಾವು ಪ್ರಾತ್ಯಕ್ಷಿಕೆ ಮೂಲಕ ಡೆಮಾನ್ಸ್ಟ್ರೇಷನ್ ಮಾಡಲಿಕ್ಕೆ ನಾವು ಅವಕಾಶ ಇದೆ. ಅದರಲ್ಲಿ ಯಾರು ಹೊಸ ತಾಂತ್ರಿಕತೆಗಳನ್ನ ಅಳವಡಿಕೆ ಮಾಡ್ಕೊಂತೀರಿ ಅಂತಂದ್ರೆ ಆ ರೈತರಿಗೆ ಉಚಿತವಾಗಿ ಬಿತ್ತನೆ ಬೀಜದಿಂದ ಹಿಡಿದು ರಸಗೊಬ್ಬರಗಳು, ರಸಗೊಬ್ಬರ ಅಂದ್ರೆ ಲಘು ಪೋಷಕಾಂಶಗಳನ್ನ ಮತ್ತೆ ಜೈವಿಕ ಗೊಬ್ಬರಗಳನ್ನ ಕೊಟ್ಟು ನಿಮಗೆ ಪ್ರೋತ್ಸಾಹಧನ ಕೊಡ್ಲಿಕ್ಕೆ ಕಾರ್ಯಕ್ರಮ ಇದೆ. ಅದೇ ರೀತಿ ಯಾರಾದ್ರೂ ರೈತರು, ಈಗ ಸಾಕಷ್ಟು ರೈತರಿಗೆ ಈ ವಿಷಯ ಗೊತ್ತಿರಲ್ಲ. ಈಗ ಹಾವು ಕಡ್ದು ಮರಣ ಹೊಂದಿರೋದಾಗ್ಬೋದು, ಮತ್ತೆ ಮರದಿಂದ ಯಾರಾದ್ರೂ ತೆಂಗಿನಕಾಯಿ ಕೀಳ್ಬೇಕಾದ್ರೆ ಅಥವಾ ಮರದಲ್ಲಿ ಸೊಪ್ಪು ಕೀಳ್ಬೇಕಾದ್ರೆ ಬಿದ್ದು ತೀರುವಂತದ್ದಾಗಿರ್ಬೋದು, ಮತ್ತೆ ಸಾಲಬಾಧೆಯಿಂದ ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಏನ್ ಮಾಡ್ತಾರೆ ಅಂದ್ರೆ, ಮೊನ್ನೆ ಮುಷ್ಟೂರು ಗ್ರಾಮದಲ್ಲಿ ಒಂದು ಇನ್ಸಿಡೆನ್ಸ್ ಬಂತು. ಅವ್ರೇನ್ ಮಾಡಿದಾರೆ, ಹಾವು ಕಡಿದು ಆಕ್ಚುಲಿ ರೈತರು ತೀರೋಗಿದ್ದಾರೆ. ಅವ್ರೇನ್ ಮಾಡಿದ್ದಾರೆ, ಡಾಕ್ಟರ್ ಹೇಳಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಸ್ದಿರ ಮಣ್ಣು ಮಾಡ್ಬಿಟ್ಟಿದ್ದಾರೆ. ಕರೆಕ್ಟ್ ಅಲ್ವಾ? ಅಂತ ರೈತರಿಗೆ, ಅಕಸ್ಮಾತ್ ಕೃಷಿ ಹೊಂಡದಲ್ಲಿ ಬಿದ್ದಿರುವಂತ ರೈತರಿಗೂ 2 ಲಕ್ಷದವರೆಗೂ ಪರಿಹಾರ ಕೊಡ್ಲಿಕ್ಕೆ ಕಾರ್ಯಕ್ರಮ ಇದೆ.
ತೋಟಗಾರಿಕೆ ಇಲಾಖೆ ವಿಸ್ತೀರ್ಣಾಧಿಕಾರಿ ಲಕ್ಷ್ಮೀಪತಿ ಮಾತನಾಡಿ, ತೋಟಗಾರಿಕೆ ಬೆಳೆಗಾರರು ಒಬ್ಬರಿಗೆ ಒಂದು ಬೆಳೆಯಲ್ಲಿ ಲಾಭ ಬಂದಿದೆ ಎಂದಾಕ್ಷಣ ಎಲ್ಲರೂ ಅದನ್ನೇ ಬೆಳೆಯಲು ಶುರು ಮಾಡುತ್ತಾರೆ. ಆ ಕಾರಣದಿಂದ ಬೆಳೆಗೆ ಬೆಲೆ ಸಿಗದೆ ನಷ್ಟ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಉದಾಹರಣೆಗೆ 250 ರೂಪಾಯಿ ಇದ್ದ ದಾಳಿಂಬೆ ಈಗ ಕೇವಲ 50 ರೂಪಾಯಿಗಿಳಿದಿದೆ ಅಂದರೆ ಇದೇ ಕಾರಣ ಎಂದು ಹೇಳಿದರು.
ಏನು 365 ದಿನ ಸೇವಂತಿಗೆ ಇರುತ್ತೆ, 365 ದಿನ ರೋಸ್ ಇರುತ್ತೆ.
ಏನಾಗುತ್ತೆ, ನಮ್ಮ ಭಾಗದಲ್ಲಿ ಈಗಾಗಲೇ ಎಲ್ಲ ರೋಗ ಹುಳ ಏನಿದೆ, ಹೈಯೆಸ್ಟ್ ಕೆಮಿಕಲ್, ಹೈಯೆಸ್ಟ್ ಇನ್ಫೆಸ್ಟೇಷನ್ ಬಂದ್ಬಿಟ್ಟಿದೆ. ಹಂಗಾಗಿ ನೀವು ಯಾವುದೇ ಕೆಮಿಕಲ್ ಬಳಸಿ ರಿಪೀಟೆಡ್ ಆಗಿ ಬಳಸಬೇಡಿ ಒಂದು. ಇನ್ನೊಂದು, ಕಾನ್ಸಂಟ್ರೇಷನ್ ನ ಒಂದೇ ಸರಿ ಹೆವಿ ಕೊಡಬೇಡಿ. ಒಂಚೂರು ಒಂದ್ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ಕಂಟ್ರೋಲ್ ಬರ್ಲಿಲ್ಲ ಅಂದಾಗ ಮಾತ್ರ ಅದರದ್ದು ನೆಕ್ಸ್ಟ್ ಒಂದು ಇನ್ನೊಂದ್ ಸ್ವಲ್ಪ ಕಾನ್ಸಂಟ್ರೇಷನ್ ಕೇಳ್ಕೊಂಡು, ಇಲ್ಲ ನಮ್ಮ ಇಲಾಖೆಲಿ ಆಗಿರ್ಬೋದು, ಕೃಷಿ ಇಲಾಖೆಲಿ ಆಗಿರ್ಬೋದು, ಕೇಳ್ಕೊಂಡು ಅದರ ಕಾನ್ಸಂಟ್ರೇಷನ್ ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಸರ್, ಮುನ್ರಾಜು ಸರ್ ಹೇಳ್ತಿದ್ರು ಬಯೋಗಳು ಯೂಸ್ ಮಾಡ್ತಿದೀವಿ ಅಂತ. ಆಕ್ಚುಲಿ ಬಯೋ ಅನ್ನೋದು ಇಂಗ್ಲಿಷ್ ಟರ್ಮ್. ಬಯೋ ಅಂದ್ರೆ ಆರ್ಗ್ಯಾನಿಕ್ ಅಂತ ನಮ್ಮ ಇದರಲ್ಲಿ. ಬಟ್ ನೀವು ಬಳಸ್ತಿರೋ ಬಯೋ ಆರ್ಗ್ಯಾನಿಕ್ ಅಲ್ಲ, ಇದು ಮಿಕ್ಸ್ಚರ್, ಕೆಮಿಕಲ್ ಮಿಕ್ಸ್ಚರ್ ಇದು. ಇದನ್ನ ಆದಷ್ಟು ಅವಾಯ್ಡ್ ಮಾಡಿ. ಇದಕ್ಕೆ ಬಿಲ್ ಕೊಡೋದಿಲ್ಲ, ನೀವು ಯಾರಾದ್ರೂ ಕೇಳಿ ನೋಡಿ, ಕೊಡಲ್ಲ. ಅದ್ ನಮ್ಮಲ್ಲಿ ಪ್ರಾವಿಷನ್ ಇಲ್ಲ. ಅದೇನಾದ್ರೂ ನೀವು ಯಾವ್ದಾದ್ರು ಅಂಗಡಿ ಹೇಳಿದ್ರೆ ಸೀಸ್ ಆಗ್ಬಿಡುತ್ತೆ ಅಂಗಡಿ. ಏನಾಗುತ್ತೆ, ಅದ್ ಮೂರ್ನಾಲ್ಕು ತರದ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ನಿಮ್ಗೆ ಇಮಿಡಿಯೇಟ್ ರಿಸಲ್ಟ್ ಬರುತ್ತೆ ಅಂತ ಹೇಳಿ ತಂದು ಹೊಡೆದ್ಬಿಡ್ತಿದ್ದೀರಾ. ಏನ್ ತ್ರಿಪ್ಸ್ ಒಂದ್ಸರಿ ಹೊಡೆದ್ರೆ ಕಂಟ್ರೋಲ್ ಆಗ್ಬಿಡುತ್ತೆ, ತ್ರಿಪ್ಸ್ ಎಲ್ಲ ಸತ್ತೋಗ್ಬಿಡುತ್ತೆ. ಯಾಕೆ ಸತ್ತೋಗುತ್ತೆ?
ಸ್ವಲ್ಪ ರೈತರಿಗೂ ತೊಂದರೆ ಆಗಿದೆ ಸರ್ ಸ್ಪ್ರೇ ಸ್ಮೆಲ್ಲಿಂದ.
3ರಿಂದ 4. ಹೌದೌದು, ಈಗ
ಸುಮಾರು ಜನಕ್ಕೆ ಆರೋಗ್ಯಗಳೇ ಕೆಟ್ಟೋಗೈತೆ.
ಬಯೋ ಹೇಳ್ತಿದೀವಲ್ವಾ, ಒಂದ್ ಕೆಮಿಕಲ್ ಅಲ್ಲ ಅದು, 3ರಿಂದ 4 ತರದ ಕೆಮಿಕಲ್ ಮಿಕ್ಸ್ ಮಾಡಿರೋದ್ರಿಂದ ಈಸಿ ರಿಸಲ್ಟ್ ಏನೋ ಬರ್ತಿದೆ. ನಮ್ ರೈತರು ಏನಾಗುತ್ತೆ, ಮುಂಚೆಯಿಂದ ಹೊಡ್ಕೊಂಡ್ ಬಂದಿದೀವಿ, ನಮ್ಗೆ ಏನೂ ಆಗಿಲ್ಲ, ಏನೂ ಆಗಲ್ಲ ಅನ್ನೋ ಉದ್ದೇಶದಿಂದ.
ಹಾಗೆಯೇ ಭೂಮಿಗೆ ನಿರಂತರವಾಗಿ ರಸಗೊಬ್ಬರ ಕೊಡುವುದಕ್ಕಿಂತ ಸಾವಯವ ಗೊಬ್ಬರ ಬಳಸಿ ಬಿತ್ತನೆ ಅಥವಾ ಗಿಡ ನಾಟಿ ಮಾಡುವಾಗ ರೋಗರಹಿತ ಬೆಳೆ ನಾಟಿ ಮಾಡುವುದನ್ನು ಕಲಿಯಿರಿ. ಕೃಷಿ ತಜ್ಞರ ಸಲಹೆ ಪಡೆಯಿರಿ. ಅದರ ಬದಲಿಗೆ ಸ್ಪೆಷಲೈಸ್ಡ್ ಮಾಲೀಕರ ಮಾತು ಕೇಳಿ ವಿಪರೀತ ಔಷಧಿ ಸಿಂಪಡಿಸಿ ವಿಷಕಾರಿ ತರಕಾರಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಬೇಡಿ ಎಂದು ಕಿವಿ ಮಾತು ಹೇಳಿದರು.
ಜಮೀನ ಉಳಿಸ್ಕೋಬೇಕು. ಉಳಿಸ್ಕೊಂಡಿದ್ದ ಜಮೀನಲ್ಲಿ ಒಳ್ಳೆ ಸಾಯಿಲ್ನ ಆರೋಗ್ಯ ಮೇಂಟೈನ್ ಮಾಡಬೇಕು, ಒಳ್ಳೆ ಬೆಳೆ ಬೆಳಿಬೇಕು. ಅದು ಒಂದು ಮುಖ್ಯ. ಎರಡನೇದು, ನಿಮಗೆ ಗೊತ್ತಿದೆ, ಭಾರತೀಯ ಸ್ಟೇಟ್ ಬ್ಯಾಂಕು ದೇಶದಲ್ಲಿ ನಂಬರ್ 1 ಬ್ಯಾಂಕ್ ಎಲ್ಲದರಲ್ಲೂ ಕೂಡ. ರೈತರಿಗೆ ಯಾವುದೇ ಒಂದು ಸಾಲ ಮನ್ನಾ ಆಗಿರ್ಬೋದು, ಆಗಿನ ಕಾಲದಿಂದ ಇರ್ಬೋದು, 2008ರಲ್ಲಿ ಸಾಲ ಮನ್ನಾ ಆಗಿರೋದ್ರಲ್ಲಿ ಡೇಟಾ ತೆಗೀರಿ ನೀವು, ಹೈಯೆಸ್ಟ್ ಸಾಲ ಮನ್ನಾ ಆಗಿರೋ ಎಲ್ಲಿ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಯಾಕಾಯ್ತು? ಭಾರತೀಯ ಸ್ಟೇಟ್ ಬ್ಯಾಂಕ್ ಅಷ್ಟು ಲೋನ್ ಕೊಟ್ಟಿತ್ತು, ಯಾವುದೋ ಒಂದು ರೀತಿಯಲ್ಲಿ ಲೋನ್ ಕೊಟ್ಟಿತ್ತು. ಇದು ಬೆಳೆ ಸಾಲ ಇರ್ಬೋದು, ರೈತರಿಗೆ ನಾವು ಬೆಳೆ ಸಾಲ ಅಂತ ಕೊಡ್ತೀವಿ, ಅವ್ರೇನ್ ನಾವೇನು ಹೋಗಿ ನೋಡೋದಿಲ್ಲ ಅದನ್ನ. ಒಬ್ಬ ರೈತರಿಗೆ 10 ಎಕರೆ ಇರ್ತೈತೆ, 10 ಲಕ್ಷ ಕೊಡ್ತೀವಿ, ಕಂಟಿಜೆನ್ಸಿ ಸೇರಿ ಒಂದು 13 ಲಕ್ಷ ಕೊಡ್ತೀವಿ. ಅವನು ಇದು ಮದುವೆ ಉಪಯೋಗಿಸ್ಕೊತಾನೆ, ಎಜುಕೇಶನ್ ಉಪಯೋಗಿಸ್ಕೊತಾನೆ. ಅದೆಲ್ಲ ಇಂಡೈರೆಕ್ಟ್ ಆಗಿ ಅವ್ರ ಗ್ರೋತ್ ಅಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಷ್ಟು ಪಾರ್ಟಿಸಿಪೇಟ್ ಮಾಡಿದೆ. ಜೊತೆಗೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ, ಯಾವುದೇ ಬ್ಯಾಂಕು ಕೂಡ ಒಂದೇ ಒಂದು.
ಕಾರ್ಯಕ್ರಮದಲ್ಲಿ SBI ಬ್ಯಾಂಕಿನೊಂದಿಗೆ ಸುಮಾರು 30 ವರ್ಷಗಳಿಂದ ಬ್ಯಾಂಕಿನೊಟ್ಟಿಗೆ ಉತ್ತಮ ಸಂಬಂಧ ಇಟ್ಟುಕೊಂಡು ಸಾಲ ಪಡೆದು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಿದ ಹಿರಿಯ ರೈತರನ್ನ ಗುರುತಿಸಿ ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಗೌರವಿಸಿ ಸನ್ಮಾನಿಸಿದರು. ಗೊಲ್ಲಹಳ್ಳಿ ಶಾಖೆ ವ್ಯವಸ್ಥಾಪಕರಾದ ಎಸ್ ಲೋಕನಾಥ್ ರೆಡ್ಡಿ, ಮುಖ್ಯ ವ್ಯವಸ್ಥಾಪಕ ಕೆಜಿ ಅಂಕೇಗೌಡ ಹಾಗೂ ಎಪಿಎಂಸಿ ಶಾಖೆಯ ವ್ಯವಸ್ಥಾಪಕ RD Manjunath Gollahalli ವ್ಯಾಪ್ತಿಗೆ ಬರುವ ಸುಮಾರು 30ಕ್ಕೂ ಹೆಚ್ಚು ರೈತರ ಪಟ್ಟಿ ಮಾಡಿ ಅವರಿಗೆ ಸಾಲ ಸೌಲಭ್ಯ ಒದಗಿಸುವ ಭರವಸೆ ನೀಡಿದರು.
ಅಥವಾ ಮರದಿಂದ ಮಾಡಿರೋದೇ ಅಂತ ಅಲಬೆ ಅಂತ ಹೇಳ್ಕೊಳ್ಳೋಣ. ಇದನ್ನ ಅಲಬೆ ಹೊಡೆಯೋದ್ರ ಮುಖಾಂತರ ಬೀಜಗಳು ಭೂಮಿಯಲ್ಲಿ ಇಳೀಲಿಕ್ಕೆ.
ಚಪ್ಪಾಳೆ ಹೊಡೀರಮ್ಮ. ಎಲ್ಲರೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದಿನ ಕಾಲದಲ್ಲಿ ಬಳಸಿದ್ರು. ಆ ವಿಧಾನನ ಈಗ ಮಕ್ಕಳು ನಿಮ್ಮ
ಯಾವುದು ಲೋನ್ ಇಲ್ಲ ಅಂತ ಹೇಳಂಗೆ ಇಲ್ಲ ನಿಮ್ಗೆ. ಹೇಳಿದ್ನಲ್ಲ, 5 ಗುಂಟೆ ಇದ್ರೂ ಕೂಡ ನಿಮ್ಗೆ ಲೋನ್ ಸಿಗುತ್ತೆ. 50
ಅವಲಗುರ್ಕಿ ಹಿರಿಯ ರೈತ ಮುಖಂಡ ಮುನಿಯಪ್ಪ, ಲಕ್ಷ್ಮೀನಾರಾಯಣಪ್ಪ, ಗೊಲ್ಲಹಳ್ಳಿ ಮುನಿರಾಜಪ್ಪ ಹಾಗೂ ಬ್ಯಾಂಕ್ ಶಾಖೆಯ ಸಿಬ್ಬಂದಿ ಹಾಗೂ ರೈತರು ಭಾಗವಹಿಸಿದ್ದರು.
ಎಲ್ಲ ಫುಲ್ ಹೋಯ್ತು. ದಯವಿಟ್ಟು ಆ ಥರ ಯಾವ್ದು ಇದು ಮಾಡಕ್ ಹೋಗ್ಬೇಡಿ. ಏನಿದೆ SBI ದಯವಿಟ್ಟು ಈಗ ನಿಮ್ಮೂರಲ್ಲಿ ಯಾಕೆ ಮಾಡ್ತಾ ಇದೀವಿ, ನಾಲ್ಕೈದು ಬ್ರಾಂಚ್ ಸೇರಿ ನಾವಿಲ್ಲಿ ಫಂಕ್ಷನ್ ಮಾಡ್ತಾ ಇದೀವಿ. ನಾಲ್ಕೈದು ಬ್ರಾಂಚ್ ಮ್ಯಾನೇಜರ್ ಬಂದಿದ್ದಾರೆ ಇಲ್ಲಿ. ಯಾಕೆಂತಂದ್ರೆ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ಬ್ರಾಂಚ್ ಓಪನ್ ಮಾಡಕ್ಕೆ ಎಲಿಜಿಬಲ್.